In spite of this, I always try to fit in.
Hi hello friends, ಎಲ್ಲರಿಗೂ welcome to Sushmita village girl. ಇವತ್ತು ಬಂದು ಶ್ರಾವಣ ಶನಿವಾರ, ಸೊ ಕೊನೆಯ ಶ್ರಾವಣ ಮಾಡ್ತಾ ಇದ್ದೀವಿ. ಇವತ್ತು ನಾವು ಕೃಷ್ಣಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮನೇಲಿ ಪೂಜೆ ಎಲ್ಲ ಮಾಡಿ, ದೀಪ ಹಚ್ಚಿ, ದೇವ್ರನ್ನ ಕುಣಿಸಿ ಎಲ್ಲ ಮಾಡಿ ಇವಾಗ ಕೃಷ್ಣಗಿರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಕೆಲವೊಂದು ವೀಡಿಯೋಸ್ ಮತ್ತು ಕ್ಲಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡು ಹೋಗಿದ್ದೀವಿ. ನೋಡಿ ಯಾವ ಥರ ಇದೆ, ಎಷ್ಟು ಜನ ಬಂದಿದ್ರು ಗೊತ್ತಾ, ತುಂಬ ಚೆನ್ನಾಗಿತ್ತು. ಬೆಟ್ಟ ಹತ್ತಕ್ಕಂಥ ನನಗೆ ಯಾವ ಥರ ಇದೆ ಅನ್ನೋ ಕ್ಯೂರಿಯಾಸಿಟಿ ಕೂಡ ಇಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಲ್ಲಿ ಕಣ್ವ ಕೆರೆ ಅಂತೀವಿ ನಾವು, ನಮ್ಮ ನಿಯರ್ ಬೈ ಇರುವಂತಹದ್ದು ಕಣ್ವ ಕೆರೆ ಅಣೆಕಟ್ಟು. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಸೊಗಸಾಗಿ ಕಾಣಿಸ್ತಾ ಇದೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲನೂ ನಿಮ್ಮ ಜೊತೆಗೂ ಶೇರ್ ಮಾಡೋಣ ಅಂತ ನಾನು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತಗೊಂಡು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಯಾವ ಥರ ಇದೆ, ಹೇಗಿದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಏ ಇರು ಬಟ್ಟೆ ತಗ್ಲು.
ನೀವು ಕೇಳಿಸ್ಕೊತಾ ಇರ್ಬೋದು ಯಾವ ಥರ ಕಿರಿಚ್ತಾ ಇದ್ದಾರೆ ಗೋವಿಂದ ಗೋವಿಂದ ಅಂತ. ತುಂಬ ಕಾಡೊಳಗಡೆ ಹೋಗುವಂಥ ದೇವಸ್ಥಾನ ಇದು. ಸುತ್ತಮುತ್ತ ಅಂತೂ ವೆದರ್ ತುಂಬ ಚೆನ್ನಾಗಿತ್ತು. ಬರೀ ಗಿಡ ಮರಗಳೇ, ಹಸಿರು ಗಿಡಗಳೇನೇನೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಇಲ್ಲೆಲ್ಲ ಪ್ರಾಣಿಗಳಿರಲ್ವಾ?
ಕಾಡು ಬೆಟ್ಟನ ಹತ್ಕೊಂಡು ಹೋಗ್ಬೇಕು ನಾವು.
ಕೆಲವು
ಫುಲ್ಲು ಒಂದು ರೌಂಡು ಪಕ್ಕ ಸುತ್ತ ಇರೋ ಊರುಗಳನ್ನೆಲ್ಲ ನೋಡ್ದಂಗೆ ಅನಿಸುತ್ತೆ. ನೀವು ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. ನನ್ನ ಮಗಳನ್ನ ನನ್ನ ಗಂಡ ಹೆಗ್ಲ ಮೇಲೆ ಕುಂಡಿಸ್ಕೊಂಡು ಹೋಗ್ತಾ ಇದ್ದಾರೆ. Because ಅಲ್ಲಿ ಸ್ವಲ್ಪ ನಡೆಯೋದಕ್ಕೆ ಕಷ್ಟ ಆಗುತ್ತೆ ಅಂತ ಅವಳನ್ನ ಹೆಗ್ಲ ಮೇಲೆ ಹಾಕ್ಕೊಂಡಿದ್ದಾರೆ. ಎತ್ಕೊಂಡಿದ್ರು, ಎತ್ಕೊಂಡು ಸ್ವಲ್ಪ ಕೈ ಪೇನ್ ಆಗ್ತಾಯಿತ್ತು ಅಂದ್ಬಿಟ್ಟು ಹೆಗ್ಲ ಮೇಲೆ ಕುಂಡಿಸ್ಕೊಂಡು ಹೋಗ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಯಾವ ಥರ ಇದೆ ದಾರಿ ಕೂಡ ಅಂತ. ಅದು ಇವಾಗ ರೀಸೆಂಟಾಗಿ ಆ ಥರ ಕಾಲುವೆ ಥರ ಮಾಡಿರೋದಂತೆ. ಆಗಿನ ಕಾಲದಲ್ಲೆಲ್ಲ ಇನ್ನೂ ಸ್ವಲ್ಪ ಕ್ರಿಟಿಕಲ್ ಆಗೇ ಇರ್ತಿತ್ತಂತೆ. ಅಂದರೆ ಗಿಡಗಳ ಮರಗಳ ಮೇಲೇ ಹೋಗ್ಬೇಕಿತ್ತಂತೆ, ಸ್ವಲ್ಪ ಬೆಟ್ಟಗಳನ್ನೆಲ್ಲ ಹತ್ಕೊಂಡು ಹೋಗ್ಬೇಕಿತ್ತಂತೆ. ಇವಾಗ ಸ್ವಲ್ಪ ದಾರಿ ಥರ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ನೀವು ನೋಡ್ತಾ ಇರ್ಬೋದು. ಹಂಗೆ ಅಲ್ಲೇ ಕೆಲವೊಂದು ಫೋಟೋಗಳನ್ನ ವೀಡಿಯೋಗಳನ್ನ ಕೂಡ ಮಾಡಿಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ಈ ಪ್ಲೇಸ್ ತುಂಬ ಇಷ್ಟ ಆಯಿತು. ಅಂದರೆ ಹತ್ಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾಕಂದರೆ ತಲೆ ತಿರುಗುವಂಥದ್ದು, ಹೈಟ್ ಫೀವರ್ ಇರೋವಂಥವ್ರು ಇಂಥ ಜಾಗಗಳಿಗೆಲ್ಲ ಹೋದರೆ ಸ್ವಲ್ಪ ಹೆದ್ರುಕೊಂತಾರೆ ಅನಿಸುತ್ತೆ. Because ಅದು ಹೈಟ್ ಹತ್ಕೊಂಡು ಹೋಗ್ತಾ ಇದ್ದರೆ ಕೆಳಗಡೆ ನೋಡಿದ್ರೆ ನನಗಂತೂ ತುಂಬ ಅಂದರೆ ತುಂಬ ಭಯ ಆಗೋಗಿತ್ತು. ಒಂದು ಟೈಮಲ್ಲಿ ತಲೆ ತುಂಬ ತಿರುಗಿಬಿಟ್ಟಿತ್ತು. ಓಕೆ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಹಿಂದೆ ಎಲ್ಲೂ ನೋಡ್ದೇನೆ ಮುಂದೆ ಮಾತ್ರ ನೋಡ್ಕೊಂಡು ಹತ್ತಾ ಹೋದೆ. ಬಟ್ ಮೇಲೆ ಹೋಗಿ ಕೆಳಗಡೆ ನೋಡಿದ್ರೆ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಗೊತ್ತಾ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಇಲ್ಲಿ ರಾಮನಗರ ಸೈಡ್ ಇದ್ದರೆ ಮಸ್ಟ್ ಆ್ಯಂಡ್ should Krishnagiri ಬೆಟ್ಟ ಅಂತ ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ ನೋಡಿ. ಮಾ ಕಣ್ವ ದಾರಿಯಲ್ಲಿ ಕ್ಯಾಸಪುರ ಅಂತ ಒಂದು ಊರು ಬರುತ್ತೆ. ಕಣ್ವ ರೋಡಲ್ಲಿ ಬಂದರೆ ಕ್ಯಾಸಪುರ ಅಂತ ಒಂದು ಊರು ಬರುತ್ತೆ. ಆ ಕ್ಯಾಸಪುರ ಅಂತ ಊರಲ್ಲಿ ಅಲ್ಲೊಂದು ಕಟ್ ರೂಟ್ ಬರುತ್ತೆ, ಕೃಷ್ಣಾಪುರ ದೊಡ್ಡಿಗೆ ಹೋಗುವಂಥ ದಾರಿ. ಆ ಕೃಷ್ಣಾಪುರ ದೊಡ್ಡಿಲೇ ಇರುವಂತಹದ್ದು ಈ ಕೃಷ್ಣಗಿರಿ ಬೆಟ್ಟ. ಯಾರಾದರೂ ಹೋಗೋರಿದ್ರೆ ಒಂದ್ಸಲ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ದರ್ಶನ ಮಾಡಿಕೊಂಡು ಇಳಿತಾ ಇದ್ದಾರೆ ಬೆಟ್ಟದ ಮೇಲ್ಗಡೆಯಿಂದ. ನಾವು ಬೆಟ್ಟ ಹತ್ತಾ ಇದ್ದೀವಿ, ನೀವು ನೋಡ್ತಾ ಇದ್ದೀರಾ.
ತುಂಬ ಚೆನ್ನಾಗಿದೆ. ಇಲ್ಲಿ ಇಲ್ಲೊಂದು ಮೇಲಿಂದ ಇಳಿಯುವಂಥದ್ದು ಸ್ವರ್ಗದ ಬಾಗಿಲು ಅಂತಾರಂತೆ. ಅಲ್ಲಿಂದ ಒಂದು ಕೂಡ ದಾರಿ ಇದೆ ಮೇಲ್ಗಡೆ ಬೆಟ್ಟದಿಂದ ಕೆಳಗಡೆ ಬೆಟ್ಟಕ್ಕೆ ಇಳಿ ಇಳಿಯೋದಕ್ಕೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ಜನ ಗೊತ್ತಾ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಜನಗಳು ಬಂದಿದ್ದರು. ಅಲ್ಲೇ ಒಂದು ಸ್ವಲ್ಪ ಕೆಲವೊಂದು ಫೋಟೋಸ್ ಎಲ್ಲ ತೊಗೊಂಡಿದ್ದಾನೆ, ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಯಾವ ಥರ ಇದೆ ಅಂತ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮಿಸ್ ಮಾಡಬೇಡಿ. ಆ್ಯಕ್ಚುಲಿ ಅಲ್ಲಿ ಹೇಳ್ಬೇಕಾದ್ರೆ ನಂದೊಂದು ಓಲೆ ಕೂಡ ಬಿದ್ದೋಯ್ತು. ಸೊ ಅದಕ್ಕೆ ಇನ್ನೊಂದು ಒಂದು ಓಲೆ ಮಾತ್ರ ಬಿದ್ದೋಗಿತ್ತಲ್ಲ ಅಂತ ಇನ್ನೊಂದು ಓಲೆನೂ ಬಿಚ್ಚಿಟ್ಟಿದ್ದೀನಿ ಅಷ್ಟೇನೆ. ಅದರಲ್ಲಿ ಇಯರಿಂಗ್ಸ್ ಕಾಣಿಸ್ತಾ ಇಲ್ಲ, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡ್ ಎಲ್ಲರೂ ಕೆಲವೊಂದು ಫೋಟೋಗಳನ್ನೆಲ್ಲ ತೊಗೊಂಡು, ಇವಾಗ ನೋಡಿ ನನ್ನ ಮಗಳು ನೋಡಿ ನನ್ನ ಹಸ್ಬೆಂಡ್ಗೆ ಕಿವಿ ಹಿಂಡ್ತಾ ಇದ್ದಾಳೆ. ಏನೋ ಕೇಳಿದ್ಲು ಕೊಡಲ್ಲ ಅಂದಕ್ಕೆ ಕಿವಿ ಹಿಂಡ್ತಾ ಇದ್ದಾಳೆ. ನೀವು ನೋಡ್ತಾ ಇದ್ದೀರ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ಗುಹೆ ಒಳಗಡೆ ಇರುವಂತಹ ದೇವರು. ಇದು ಬಂದು ನಮ್ಮ ಮನೆ ಹತ್ರ ಇರುವಂತಹ ದೇವಸ್ಥಾನ, ನಮ್ಮ ಗೋವಿಂದ ವೆಂಕಟಸ್ವಾಮಿ ಶ್ರೀನಿವಾಸನ ಟೆಂಪಲ್ ಇದು. ಇದು ಮೇಲ್ಗಡೆಯಿಂದ ವ್ಯೂ ತೋರಿಸ್ತಾ ಇದೆ ನಿಮಗೆ, ಬೆಟ್ಟದ ತುದಿಯಿಂದ ವ್ಯೂ ತೋರಿಸ್ತಾ ಇದ್ದೀನಿ. ಆ ಬೆಟ್ಟದ ತುದಿಯಿಂದ ನೋಡಿದ್ರೆ ಇಡೀ ರಾಮನಗರನೇ ಕಾಣಿಸುತ್ತೆ. ತುಂಬ ನಮ್ಮ ಸುತ್ತಮುತ್ತಲ ಇರುವಂತಹ ಬೆಟ್ಟಗಳಲ್ಲೇ ಇದು ಹೈಯೆಸ್ಟ್ ಬೆಟ್ಟ ಅಂತೆ, ಹೈಯೆಸ್ಟ್ ಹೈಟ್ ಇರುವಂಥ ಬೆಟ್ಟ.
ಅಮ್ಮ ಗೋವಿಂದ.
ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ನನ್ನ ಮಗಳು ಬರಲ್ಲ ಅಂತ ಹಠ ಮಾಡ್ಕೊಂಡು ನಿಂತಿದ್ಲು. ಸೊ ಅದಕ್ಕೆ ಅವ್ರ ಅಪ್ಪ ಹೋಗಿ ಎತ್ಕೊಂಡು ಬರ್ತಿದ್ದಾರೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಯಾಕಂದ್ರೆ ನನ್ನ ಮಗಳು ಸ್ವಲ್ಪ ಹಠ ಮಾಡ್ತಾ ಇದ್ದಾಳೆ, ಅದಕ್ಕೋಸ್ಕರ ಅಳ್ತಾ ಇದ್ದಾಳೆ ಅನ್ಕೋ. ಅದಕ್ಕೆ ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಇವತ್ತಿನ ನನ್ನ ಈ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ.
ಏಯ್, ನೀನು ಎದ್ರಕ ಬಂದಿದಿ, ಅವಳು ಹೋಗು ನಿನ್ ಮುಂದೆ ನಾನು ಬರ್ತೀನಿ ಅಂತಳವಳು.
Thank you for watching. Thank you.